Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ಮಾವಿನ ಹಣ್ಣು ತಂದಿದ್ದಾರೆ. ಎರಡು ಥರ ಮಾವಿನಕಾಯಿ ತಂದಿದ್ದಾರೆ. ಒಂದು ಹಣ್ಣು ತಿನ್ನೋಕ್ಕೆ, ಇನ್ನೊಂದು ಉಪ್ಪಿನಕಾಯಿ ಖಾರ ಹಾಕೋಕ್ಕೆ ಅಂತ ಮಾವಿನಕಾಯಿ ತಂದಿದ್ದಾರೆ. ಇಲ್ಲಿ ನನ್ನ ಮಗಳು ಮಾವಿನ ಹಣ್ಣು ತಿಂತಾ ಇದ್ದಾಳೆ. ನಾವು ಮಾವಿನ ಹಣ್ಣು ತಿಂದಾದ್ಮೇಲೆ ಉಪ್ಪಿನಕಾಯಿ ಖಾರ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮೊದಲಿಗೆ ಮಾವಿನಕಾಯಿ ನೀರಲ್ಲಿ ಹಾಕಿ ಒಂದೆರಡು ನಿಮಿಷ ಬಿಟ್ಟು ಚೆನ್ನಾಗಿ ತೊಳೆದು ಮಾವಿನಕಾಯಿನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಅಮ್ಮ ಮಾವಿನಕಾಯಿನ ಕಟ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಬಕೆಟಲ್ಲಿ ನೀರು ತೊಗೊಂಡು 2-3 ಸಾರಿ ತೊಳಿಬೇಕು ಮಾವಿನಕಾಯಿ. ಹಾಗೆ ಉಪ್ಪಿನಕಾಯಿ ಹಾಕಿದ್ರೆ ಉಪ್ಪಿನಕಾಯಿ ತುಂಬ ಹುಳಿ ಬರುತ್ತೆ. ಹಾಗಾಗಿ ಒಂದೆರಡು ಸಾರಿ ನೀರಲ್ಲಿ ಹಾಕಿ ತೊಳಿಬೇಕು. ಮಾವಿನಕಾಯಿನ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದಾದ್ಮೇಲೆ ಒಂದು ಒಣಗಿರೋ ಬಟ್ಟೆ ಮೇಲೆ ಮಾವಿನಕಾಯಿನ ಒಣಗಾಕಬೇಕು. ಯಾಕಂದರೆ ಅದರಲ್ಲಿ ನೀರಿರೋದು ಎಲ್ಲನೂ ಹೋಗಬೇಕು. ಹಾಗಾಗಿ ಒಂದು ಬಟ್ಟೆ ಮೇಲೆ ಒಣಗಾಕಿದ್ದೀನಿ. ಇಲ್ಲಿ ಉಪ್ಪಿನಕಾಯಿ ಖಾರ ಹಾಕೋಕ್ಕೆ ಏನೇನು ಬೇಕೋ ಎಲ್ಲನೂ ತರಿಸಿದ್ದೀನಿ. ಜೀರಿಗೆ, ಸಾಸಿವೆ, ಉಪ್ಪು, ಲವಂಗ, ಕರಿಮೆಣಸು, ಖಾರದ ಪುಡಿ ಎಲ್ಲನೂ ತರಿಸಿದ್ದೀನಿ. ಉಪ್ಪಿನಕಾಯಿ ಖಾರ ಹಾಕೋಕ್ಕೆ ಏನೇನು ಬೇಕು ಅಂತ ಮುಂದೆ ತೋರಿಸ್ತೀನಿ. ಇಲ್ಲಿ ನಾನು ಸಾಸಿವೆನ ಹುರಿತಾ ಇದ್ದೀನಿ. ತುಂಬ ಹೊತ್ತು ಹುರಿಬಾರ್ದು, ತುಂಬ ಕಪ್ಪಗಾಗೋ ಥರ ಹುರಿಬಾರ್ದು. ಒಂದು 2 ನಿಮಿಷ ಹುರಿದ್ರೆ ಸಾಕು. ಸಾಸಿವೆ ಹುರಿದ ಮೇಲೆ ಒಂದು ಪ್ಲೇಟಲ್ಲಿ ಹಾಕಿ ಆರಕ್ಕೆ ಅಂತ ಇಟ್ಟಿದ್ದೀನಿ. ಬಿಸಿ ಬಿಸಿ ಇರುವಾಗ ಮಿಕ್ಸಿಗೆ ಹಾಕಬಾರ್ದು. ಸಾಸಿವೆ ಫುಲ್ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಬೇಕು. ಇವಾಗ ತಣ್ಣಗಾಗಿದೆ, ಹಾಗಾಗಿ ನಾನು ಮಿಕ್ಸಿಗೆ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಸಾಸಿವೆ ಹಾಕೋಕ್ಕಿಂತ ಮುಂಚೆ ನಾವು ಬಟ್ಟೆ ಮೇಲೆ ಚಿಕ್ಕ ಚಿಕ್ಕ ಕಟ್ ಮಾಡಿ ಮಾವಿನಕಾಯಿ ಒಣಗಾಕಿದ್ವಲ್ಲ, ಅದನ್ನು ತೆಗೆದು ಅದರಲ್ಲಿ ಸ್ವಲ್ಪ ಅರಿಶಿನ, ಉಪ್ಪು ಮಿಕ್ಸ್ ಮಾಡಬೇಕು. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ ಪೀಸಲ್ಲಿ ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಸೈಡಲ್ಲಿ ಇಡಿ. ಇವಾಗ ಉಪ್ಪಿನಕಾಯಿ ಖಾರ ಹಾಕೋಕ್ಕೆ ಏನೇನು ಮಸಾಲೆ ಬೇಕು ಅಂತ ಹೇಳ್ತೀನಿ ನೋಡಿ. ಹುರಿದು ತಣ್ಣಗಾದ ಮೇಲೆ ಪುಡಿ ಮಾಡಿಟ್ಕೊಂಡಿರೋ ಸಾಸಿವೆ ಹಿಟ್ಟು, ಖಾರದ ಪುಡಿ, ಉಪ್ಪು, ಪುಡಿ ಮಾಡಿಟ್ಕೊಂಡಿರೋ ಲವಂಗ, ಕರಿಮೆಣಸು ಹಾಕಿ ಆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಸಾಸಿವೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಡಬೇಕು. ಈ ಕಡೆ ಉಪ್ಪಿನಕಾಯಿ ಖಾರ ಮಾಡೋಕ್ಕೆ ಒಗ್ಗರಣೆಗೆ ಏನು ರೆಡಿ ಮಾಡ್ತಾಯಿದ್ದೀನಿ ಅಂತ ನೋಡಿ. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಮೆಣಸು, ಲವಂಗ, ಸ್ವಲ್ಪ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಒಗ್ಗರಣೆಗೆ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಇಲ್ಲಿ ನಾನು ಉಪ್ಪಿನಕಾಯಿ ಖಾರಕ್ಕೆ ಕಲರ್ ಬರೋಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ತೊಗೊಂಡು ಅದರಲ್ಲಿ ಅರಿಶಿನ ಮತ್ತು ಸುಣ್ಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಕಲರ್ ಬರುತ್ತೆ. ಇದನ್ನು ಉಪ್ಪಿನಕಾಯಿ ಖಾರದಲ್ಲಿ ಹಾಕ್ತಾರೆ, ಇದು ಕಲರ್ ಬರೋಗೋಸ್ಕರ.
ಇವಾಗ ಉಪ್ಪಿನಕಾಯಿ ಖಾರಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದ ತಕ್ಷಣ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಳ್ಳುಳ್ಳಿ ಪೇಸ್ಟ್ ಆದ ತಕ್ಷಣ ಲವಂಗ, ಕರಿಮೆಣಸು ಮತ್ತು ಬೆಳ್ಳುಳ್ಳಿ ಪೇಸ್ಟು ಹಾಕಬೇಕು ಮತ್ತು ಪೇಸ್ಟ್ ಇಲ್ಲದೆ ಇರೋ ಬೆಳ್ಳುಳ್ಳಿನೂ ಹಾಕಬೇಕು, ಎರಡೂ ಹಾಕಬೇಕು. ಪೇಸ್ಟ್ ಮಾಡಿರೋ ಬೆಳ್ಳುಳ್ಳಿ ಗಮ್ ಅಂತ ಬರುತ್ತೆ. ಇನ್ನೊಂದು ಬರೀ ಬೆಳ್ಳುಳ್ಳಿ ಹಾಕಿದಾಗ ಬಾಯಲ್ಲಿ ಉಪ್ಪಿನಕಾಯಿ ತಿನ್ನುವಾಗ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ಆಗಿರುವಾಗ ನಾವು ಸಾಸಿವೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊದಲೇ ಖಾರದ ಪುಡಿ, ಸಾಸಿವೆ ಹಿಟ್ಟು ಎಲ್ಲನೂ ರೆಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಈ ಒಗ್ಗರಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೇಗ ಬೇಗ ಮಿಕ್ಸ್ ಮಾಡಬೇಕು. ಎಣ್ಣೆ ಮಾತ್ರ ಜಾಸ್ತಿ ಇರಬೇಕು ಉಪ್ಪಿನಕಾಯಿ ಖಾರಕ್ಕೆ. ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು 20 ನಿಮಿಷ ಆದರೂ ಬಿಡಬೇಕು. ಫುಲ್ ತಣ್ಣಗಾದಮೇಲೆ ನಾವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಲ್ಲಿ ನೀರು ಇರಬಾರ್ದು. ನೀರು ಇಲ್ಲದೆ ಇರೋ ಥರ ಮಾವಿನಕಾಯಿನ ತೆಗೆದು ಆ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟೇ ಸ್ನೇಹಿತರೆ, ಮಾವಿನಕಾಯಿ ಖಾರ, ಉಪ್ಪಿನಕಾಯಿ ಖಾರ ಮಾಡೋದು ತುಂಬ ಈಸಿ. ನಮ್ಮ ಕಡೆ ನಾವು ಉಪ್ಪಿನಕಾಯಿ ಖಾರ ಅಂತೀವಿ, ಈ ಕಡೆ ಮಾವಿನಕಾಯಿ ಖಾರ ಅಂತಾರೆ. ಹಾಗಾಗಿ ಎರಡೂ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ತುಂಬ ಸಿಂಪಲ್ಲಾಗಿ ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಯಾರಿಗಾದರೂ ಕೇಳಿಕೊಂಡು ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂದು ವರ್ಷ ಸ್ಟೋರ್ ಮಾಡಿ ಇಟ್ಕೋಬಹುದು. ಒಂದು ವರ್ಷದವರೆಗೂ ಉಪ್ಪಿನಕಾಯಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ತುಂಬಿ ದೇವ್ರ ಮನೆಯಲ್ಲಿ ಇಡ್ತಾ ಇದ್ದೀನಿ. ಮೊದಲನೇ ಮಾವಿನಕಾಯಿ ಹಾಕಿದ ತಕ್ಷಣ ದೇವ್ರ ಮನೆಯಲ್ಲಿ ಇಡಬೇಕಂತ ಸಂಪ್ರದಾಯ ನಮ್ಮ ಕಡೆ. ಹಾಗಾಗಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀನಿ. ನಮ್ಮ ಕಡೆ ಸಂಪ್ರದಾಯ ಏನಂತಂದರೆ, ಮಾವಿನಕಾಯಿ ಖಾರ ಹಾಕಿದ ಮೇಲೆ, ಉಪ್ಪಿನಕಾಯಿ ಖಾರ ಹಾಕಿದ ಮೇಲೆ ಅದಕ್ಕೆ ಗಾಳಿ ಧೂಳಿ ಮೈಲ್ಗೆ ಆಗಬಾರ್ದು. ಆ ಥರ ಆದರೆ ಮಾವಿನಕಾಯಿ ಖಾರ ಬೇಗ ಕೆಟ್ಟು ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮಾವಿನಕಾಯಿ ಖಾರ ಹಾಕಿದ ಮೇಲೆ ಆ ಡಬ್ಬಿನ ಯಾರೂ ಓಡಾಡದೇ ಇರೋ ಜಾಗದಲ್ಲಿ, ಅಂದರೆ ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಿ. ಒಂದು ಚಿಕ್ಕ ಡಬ್ಬಿ ಮಾಡಿ ದಿನ ಎಷ್ಟು ಬೇಕೋ ಅಥವಾ ವಾರಕ್ಕೊಂದು ಸಾರಿ ಎಷ್ಟು ಬೇಕೋ ಅಷ್ಟಷ್ಟೇನೆ ಒಂದು ಚಿಕ್ಕ ಡಬ್ಬಿಯಲ್ಲಿ ತೆಗೆದು ಇಟ್ಕೋತೀವಿ. ಇದೇನು ದೊಡ್ಡ ಮಾವಿನಕಾಯಿ ಖಾರ ಹಾಕಿ ದೊಡ್ಡ ಡಬ್ಬಿ ಮಾಡಿರ್ತೀವಿ, ಅದನ್ನು ಯಾರೂ ಓಡಾಡದೇ ಇರೋ ಜಾಗದಲ್ಲಿ ನಾವು ಎತ್ತಿಡ್ತೀವಿ. ಇದು ನಮ್ಮ ಸಂಪ್ರದಾಯ.
ನೀವು ಅನ್ಕೋಬೋದು ಸ್ನೇಹಿತರೆ, ಮಾವಿನಕಾಯಿ ಖಾರ ಹಾಕೋಕ್ಕೂ ಸಂಪ್ರದಾಯ ಇರುತ್ತಾ, ಏನು ಹೇಳ್ತಾ ಇದ್ದಾರಪ್ಪ ಅಂತ ನೀವು ಅನ್ಕೋಬೋದು. ಹೌದು ಸ್ನೇಹಿತರೆ, ನಮ್ಮ ಕಡೆ ಮಾವಿನಕಾಯಿ ಖಾರ ಹಾಕೋಕ್ಕೂ ಸಂಪ್ರದಾಯ ಇರುತ್ತೆ. ಮನೆಯಲ್ಲಿ ಏನಾದರೂ ವಿಶೇಷ ಇದ್ದರೆ, ಮನೆಯಲ್ಲಿ ಮದುವೆ ಆದರೆ ನಮ್ಮ ಕಡೆ ಮಾವಿನಕಾಯಿ ಖಾರ ಮನೆಯಲ್ಲಿ ಹಾಕಲ್ಲ. ಹಾಗಾಗಿ ಅದು ಒಂದು ನಮ್ಮ ಕಡೆ ನಡೆದು ಬಂದಿರೋ ಸಂಪ್ರದಾಯ ಇದೆ. ಮನೆಯಲ್ಲಿ ಮದುವೆ ಆದಾಗ ಇಲ್ಲ ಏನಾದರೂ ಫಂಕ್ಷನ್ಗಳಿದ್ದಾಗ, ಮನೆಯಲ್ಲಿ ಏನಾದರೂ ವಿಶೇಷ ಇದ್ದಾಗ ಆ ವರ್ಷ ಮನೆಯಲ್ಲಿ ಮಾವಿನಕಾಯಿ ಖಾರ, ಉಪ್ಪಿನಕಾಯಿ ಖಾರ ಹಾಕಲ್ಲ. ಉಪ್ಪಿನಕಾಯಿ ಖಾರ ಹಾಕೋದು ಹೇಗೆ ಅಂತ ನನಗೆ ತಿಳಿದ ರೀತಿಯಲ್ಲಿ ನಿಮ್ಗೆ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪಿನಕಾಯಿ ಖಾರ ಹಾಕೋದು ಹೇಗೆ ಅಂತ ನಾನು ಹೇಳಿರೋದು ನಿಮ್ಗೆ ಇಷ್ಟ ಆದರೆ, ಅರ್ಥ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಬಿಡೋ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.